ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ನಾನು ಆರಾಮದೀನಿ ಫ್ರೆಂಡ್ಸ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ ರೀ. ಇಲ್ಲ ಅದಾರ ನೋಡ್ರಿಪ್ಪ ಖಾಜಾ ಅವ್ರ.
ಸುಮ್ಮನೆ ನಮ್ಮ ಅಭಿಮಾನಿ ಬಾಂಧಿದಾರೆ, ಅದಕ್ಕೋಸ್ಕರ ಏನು ಗೊತ್ತನ, ಇವ್ರಿಗೆ ಕಿಡ್ನಾಪ್ ಮಾಡ್ಬಿಡಿ ಇವತ್ತು.
ಹಾಂ ಹಾಂ ರೀ, ಇವ್ರನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಡೋಣ್ರಿ.
ಹೌದು, ಮತ್ತೆ
ಹಾಯ್ ಅಣ್ಣ, ಆರಾಮದಿರಿ? ಹಾಂ ಆರಾಮದೀವಿ ನೋಡ್ರಿಪ್ಪ ನಾವು. ಭಾಳ ಖುಷಿ ಆತ್ರಿಪ್ಪ ನೋಡಿ.
ನಿಮ್ಮ ಮುಂದೆ ಒಂದು ಮಾತು ನಾನು ನಿಜವಾಗಿ ಹೇಳ್ತೇನೆ ರೀ. ಈ ಕಾರ್ಯಕ್ರಮಕ್ಕೆ ಬಂದು ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೈತಿ. ಯಾಕ್ರಿಪ್ಪ ಅಂತ ಹೇಳಿದ್ರೆ ಜಾನಪದ ಗೀತೆ ಇವ್ರ ಹಾಡು ಯಾರು ಕೇಳಿಲ್ಲ, ಅವ್ರು ಏನು ಹೇಳ್ಬೇಕು ಅರ್ಥ ಆಗೋಲ್ಲ ನನಗೆ. ಇವ್ರು ಮಾತ್ರ ಸಿಕ್ಕಾಪಟ್ಟೆ ಹಾಡಾಡ್ಯಾರ್ರಿ. ಇವ್ರ ಹೆಸರು ಗೊತ್ತಿರ್ಬೇಕು ನಿಮಗೆ, ಶಬ್ಬೀರ್ ಡಾಂಗೆ ಅಂತೇಳಿ. ಆಮ್ಯಾಗ ಇಲ್ಲಿ ಮಂಡು ಮೌಲ್ಯಾರ್ರಿ, ಅವ್ರದ್ದು ಫುಲ್ ಜೋರ್ ಅದಾರ ಈಗ. ಇಲ್ಲಿ ಬಂದು ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ರೀ.
ಬಸ್ ಏನು ಖಾಲಿನೇ ಐತಿ.
ಅದೇ ಫುಲ್
ಇದೇ ನೋಡ್ರಿಪ್ಪ ಈಗ ನಾವು ಮನೆಗೆ. ರೇಷ್ಮಾ ಆರಾಮದೇ ಅಮ್ಮ?
ಹಾ ಚಾಚಿ, ಹಾ ಆರಾಮ್ ನೋಡು.
ಯಾವಾಗ ಬಂದಿರುವ ನೀವು?
ನಿನ್ನೆ ಸಾಯಂಕಾಲ ಬಂದ,
ಹೌದನ? ಖಾದಾರ ಇವತ್ತು ಬರ್ದಾನ?
ಇವತ್ತು ಸಾಯಂಕಾಲ ಬರ್ತಾರ.
ಇವ್ರು ಇವ್ರು ಸಾಯಂಕಾಲ ಖಾದಾ ದಿವಸ ಸಾಯಂಕಾಲ
ಏನ್ವಾ ಹಳೆಯ ದೇವ್ರ? ಹ್ಞೂ ಮಕ್ಕಳದ್ ನಾನು ನಯ ನಗಕತ್ತಾನಲ್ಲ ಎನ್ನಿದ್ಗಳ ನಗ. ಇಲ್ಲಿ ನೋಡ್ರಿಪ್ಪ ಇವತ್ತು ನಳ ಬಂದತ್ರಿ. ನಮ್ಮ ಅಮ್ಮ, ನಮ್ಮ ಸಾನಿಯ, ನಮ್ಮ ನವಾಜ ಕೂಡಿ ನೋಡ್ರಿ ಇಲ್ಲಿ ಹಾಸಿಗೆ ಹೋಗೋದು ಹಾಕಕತ್ತಾರ್ರಿ. ರಶ್ ಐತಿ ನೋಡ್ರಿಪ್ಪ ನೋಡ್ರಿ, ಫುಲ್ ಅಂದ್ರೆ ಫುಲ್ ರಶ್ ಐತ್ರಿ. ನಿನ್ನೆ ನೋಡ್ರಿಪ್ಪ ರಾತ್ರಿ ನಾವು ದೀಡ್ ನಮಸ್ಕಾರ ಹಾಕಿ ಬಂದು ಮಕ್ಕಳದ್ರೊಳಗಂದ್ರ ನಾಲ್ಕು ಗಂಟೆ ಆತ್ರಿ ರಾತ್ರಿಗೆ. ಏನೇ ನಿದ್ದಿನ ಬರ್ಲಿಲ್ಲ ರೀ. ಮತ್ತು ಬೆಳಿಗ್ಗೆ ಜಲ್ದಿನ ಆರು ಗಂಟೆಗೇನೆ ಎದ್ದೀವಿ ರೀ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಚಾಚಿಯಾರು ಇವತ್ತು ಕಂದೂರಿ ಮಾಡಾಕತ್ತಾರ್ರಿ.
ಈಗ ನೋಡ್ರಿ ಇಲ್ಲಿ ಅಡುಗೆ ಅದನ್ನೆಲ್ಲ ಮಾಡ್ಯಾರಲ್ಲ, ಅದ್ರದ್ದು ಬಾಸನ್ ಮಾಡ್ತಾರೆ ಈಗ ದೇವ್ರಿಗೆ ಒಯ್ಯಾಕ. ಅದು ಹೆಂಗೆ ಮಾಡ್ತಾರೆ ಅನ್ನೋದು ನೋಡೋಣ ಅಂತ ಬರ್ರಿ.
ಸಾನಿಯಾ ಇವತ್ತು ಉಟ್ಕೊಂಡೆ.
ಗೋಟ ನೀವು
ಹ್ಞೂ
ಇವು ಮಸದ ಕಲರ್ಫುಲ್ ಏನು ಸರ?
ನವಿಲ್ ಐತಲ್ರಿಪ್ಪ ಇದ್ರಾಗ, ನವಿಲ್
ಹಾಂ, ಇರ್ಲಿ ತಗೋ, ಏನಾಕೈತಿ?
ಗಟ್ಟಿ ಹಿಡ್ಕೊಂಡ್ ಕುಂದರಮ್ಮ.
ಅಲ್ಕೋಗ. ಹ್ಞೂ, ಹೋಯ್ ಬಾ, ಹೋಯ್ ಬರ್. ಟಾಟಾ ನವಾಜ, ಅವಂಗ ಏನ್ ಬೇಕು ನೋಡ್ ಕೊಡು ಮಾಮ.
ಅವ ಅಳಾಗತ್ತ ನಮಾಜ್.
ನೋಡ್ರಿ ನಮ್ಗೆ ಆಟೋನೇ ಸಿಕ್ಕೈತಿ. ಈಗ ಆಟೋದೊಳಗೆ ಹತ್ತಿ ಮನೆಗೆ ಹೋಗೋದು ನೋಡ್ರಿ.
ಅವ ಚಲೋ ಅದಾವ.
ಹಾಂ, ಈ ಡ್ರೆಸ್ ಮಾತ್ರ ಸೂಪರ್ ಐತಿ ಸನ. ಎಷ್ಟು ಅದಕ್ಕೆ? ಎಂಟೂವರೆ ನೂರು ರೂಪಾಯಿ. ಸುಮ್ಮನೆ ಆಕಿಗೆ ಐದು ರೂಪಾಯಿ ಕೊಟ್ಬಿಡ, ತೊಗೊಂಬಿಡ ಅದನ್ನು.
ಹ್ಮ್ ಬಜಾರ್ ಕೊಡ್ಬೇಕಂತ್ರಿ ಇನ್ನ.
ಎಲ್ಲ ಅದ್ರಾಗ ಬಂದು ತಗೋ, ಐದು ನೂರು ರೂಪಾಯಿ ಕೊಟ್ಬಿಡ.
ಐನೂರು ರೂಪಾಯಿ ಡ್ರೆಸ್ಸಿಂಗ್, ಐವತ್ತು ರೂಪಾಯಿ ಬಸ್ ಚಾರ್ಜ್.
ನೋಡಿ ಇಲ್ಲಿ ಅಂಬಾಡಿಯಲ್ಲಿ ಎರಡು ಅಡಿಕೆ ಇಟ್ಟು ಕೊಟ್ಬಿಡ.
ಮುಚ್ಚಿ.
ಹಾಂ,
ಈಗ ನೋಡ್ರಿ, ನಾವ್ ಇಲ್ಲಿ ತಮ್ಮನಾಗ ಡ್ರೆಸ್ ತೊಗೊಳಕ್ ಬಂದೇವ್ರಿ. ಯಾವಾಗ ಇಲ್ಲಿ ಬಂದ್ರ ಇಲ್ಲೇ ತಗೊಂತೀವಿ ನಾವು ಡ್ರೆಸ್ ತಮ್ಮನಾಗ. ಅಂದ್ರ ಅಮ್ಮ ಸೀರೆ ಚಂದ ಅದಾವಲ್ರಿ?
ಹೋಗಿ ಸೀರೆ ಚಂದದ ನೋಡ್ವಾ.
ಭಾಳ ಚಂದ ಅದಾರ ಸೀರೆ.
ಯಾವ್ರವ್ವ ಅವ್ರು?
ಕಾರಟಗಿಯರ್ರಿ.
ಹಾಂ, ಕಾರಟ್ಗಿ ನೋಡುವ. ಹೋದ ವರ್ಷ ಕೊಟ್ಟು ಕಳ್ಸಿದ್ರು ಚಲೋ ಸೀರೆನ.
ಹ್ಞೂ, ಹೌದ್ರಿ,
ಈ ವರ್ಷ ಚಲೋ ಕೊಟ್ಟು ಕಳ್ಸ್ಯಾರವ. ನನಗಂತ ಇಷ್ಟು ಸಂತೋಷ ಆತು.
ಹೌದು ಮಾಮ. ವಾವ್ ತಮನ್ನ, ಮೆಹಂದಿ ಸೂಪರ್ ಆಗೈತಲ್ಲ. ರಂಜಾನ್ ಶುರ್ಕುಂಬ ರೆಡಿ ಆತ್ರಿ. ಎಲ್ಲ ರಂಜಾನದ ಅಡಿಗೆ ಏನೇನು ಮಾಡ್ಬೇಕಾಯ್ತಲ್ರಿ ಎಲ್ಲ ಮಾಡೀನ್ರಿ. ಇವಾಗ ಈಗ ನೆಕ್ಸ್ಟ್ ಏನಪ್ಪಾ ಅಂತಂದು ಹೇಳಿದ್ರೆ ಲಘು ಲಘು ಸ್ನಾನ ಮಾಡ್ಬೇಕು, ಹೊಸ ಬಟ್ಟೆ ಹಾಕೋಬೇಕು, ನಮಾಜ್ ಮಾಡ್ಬೇಕು. ಹೊಡ್ದಾಡ್ತಿರಲ್ಲ ಹಂಗ ಈದ್ ಮುಬಾರಕ್ ಹೇಳಾಕ
ಈದ್ ಮುಬಾರಕ್ ಸಾನಿಯಾ, ಈದ್ ಮುಬಾರಕ್ ಸಾನಿಯಾ.
ಹೊಡ್ದಾಡಕತ್ತ ನಂಗೆ ಅತ್ತಗೊಮ್ಮೆ ಇತ್ತಗೊಮ್ಮೆ.
ಅಲ್ಲ ಸಾನಿಯಾ ಹೆಂಗೆ ಬರತ್ತ ಹೆಂಗೆ ಬರತ್ತೀನಿ. ಹಾಂ, ಈಗ ನೋಡ್ರಿ ನಮ್ಮ ಮನೆಗೆ ಇದು ಕೂಡ ಯಾರು ಬಂದಾರ್ರಿಪ್ಪ ಅಂದ್ರೆ ಸ್ವಾಲಿಯಾ, ಆಮ್ಯಾಗ ಇಲ್ಲಿ ನಿನ್ನ ಹೆಸರು ಏನೈತಲ್ಲ, ಮಲಿಕ್ ಮಲಿಕ್ ಮಲಿಕ್.
ಮಲಿಕ್ ಮಲಿಕ್ ಚಾಚಾ
ಈದ್ ಮುಬಾರಕ್,
ಈದ್ ಮುಬಾರಕ್ ಕೇಳಿದ ಮ್ಯಾಗ ಸ್ವಾಲಿಯಾ ನೋಡ್ರಿ ಎಲ್ಲರಿಗೆ ನೂರು ರೂಪಾಯಿ ಕೊಡ್ತಾಳೆ.
ಇಲ್ಲ ಚಾಚಾ.
ಹ್ಯಾಪಿ ರಂಜಾನ್. ತುಂಬ ಐದುನೂರು ರೂಪಾಯಿ.
ಈದ್ ಮುಬಾರಕ್ ಸತ್ಯ. ತಮ್ಮ ಐನೂರು ರೂಪಾಯಿ,
ಚಾಚಾ.
ಐನೂರು ರೂಪಾಯಿ ಅಂದ್ರೆ
ಮನೆಗಂತೂ ಹೋಗಿ ಬಂದ್ವಿ ರೀ. ಈಗೆಲ್ಲ ಹೊಂಟೇವಂದ್ರೆ ನಮ್ಮ ತಂಗಿ ಮನೆಗೆ ರೀ, ಅಂದ್ರೆ ನಮ್ಮ ಆಶಾ ಮನೆಗೆ ಬಂದೇವಿ ನೋಡ್ರಿ ಈಗ. ಹ್ಞೂ, ಎಲ್ಲರೂ ನೋಡಿ ಇಲ್ಲಿ ಇದು ಕೊಡ್ರಿ, ಐದೈದು ರೂಪಾಯಿ ಇಸ್ಕೋರಿ.
ಲೈಟ್ ಲೈಟ್
ಐದೈದು ಐದೈದು ರೂಪಾಯಿ ಕೊಡಲಿಲ್ಲ ಅಂತ ಹೇಳಿದ್ರೆ
ಸಾಕೇನ್ರಿ?
हमें ಐದೈದು ದುಡ್ಡು ಐದು ಒಂದ್ ಸಾವಿರ ರೂಪಾಯಿ.
ಹೌದಾ, ಡಬಲ್ ಡಬಲ್ ಬರ್ತಾವನ?
ಹಾಂ ಹ್ಞೂ
ಏ ಮನೆ ಐತಿ ಮಾ.
ನೀ ಹಂಗ ಹೊಂಟು ಬಿಡ್ತೀನಿ.
ಅಣ್ಣ ತಂಗಿಯರ ರಂಜಾನ್ ಹಬ್ಬ ವಿಶ್ ಮಾಡೋದ ಕೊಡ್ರಿ ಮತ್ತ ಐನೂರ.
ಅಲ್ಲ, ಕೈ ಮಾಡ್ಬೇಕನ್ನ ಬೆಲೆ ಬೇಡ.
ಏ ಇನ್ನೊಂದು ಬಳೆ ಹಚ್ಚ್ರಿ. ಎಲ್ಲಗ್ಯಾರ ಹಳೆಯಾರ?
ಅಳ್ಯಾರ ಹೋಗ್ಯಾರವ ಊಟಕ್ಕೆ.
ಹೌದನ್ರಿ?
ಏ ನೀವು ಹಬ್ಬ ಮಾಡಾಕತ್ತೀರ, ನಮ್ಮ ಮಕ್ಕಳಾಕತ್ತೀರಿ?
ಹಬ್ಬ ಜಲ್ದಿ ಮುಗಿದ ಎರಡು ಗಂಟೆ ಶುರು ಆಗೈತಿ ನಿಮ್ಮ ಹಬ್ಬ.
ಹಾ, ಅಂದ್ರ ಹಬ್ಬ ಮುಗಿಸಿ ಮಕ್ಕಳಾಕತ್ತೀರ ನೀವು?
ಮತ್ ಮತ್ ಬೇರೆ ಹಬ್ಬ ಚಲೋ ಆಗೈತ ಅವ್ರ್ದು.
ಹಾ, ವಾ. ನೀ ಅದಿ ಮೂರು ಫೂಟ್. ಹೇ ರಾಮ್ ಹೇ ರಾಮ್ ಹೇ ರಾಮ್. ಈಗ ನೋಡ್ರಿ, finally ನಾವು ನಮ್ಮ ತಳಗಿನ ಮನೆಗೆ ಬಂದ್ವಿ. ತಳಗಿನ ಮನೆಗೆ ಬಂದ ಕೈ ಕೊಡ್ಬೇಕಂಥೇಳಿ ಒಂದು ನಿರ್ಧಾರ ಮಾಡಿದ್ಲ ಸುಮ್ಮನೆ.
ಕೈ ಕೊಟ್ಟ ರೊಕ್ಕ ಜಗ್ಗಾಕ ಬಾಳೆ
ರೊಕ್ಕ ಸುಂದಿ ಹಾಂ,
ರೊಕ್ಕ ರೀ ಕೊಡ್ತಾರೆ ಆಮೇಲೆ ಮನೆಗೆ ಮುಂದೆ.
ಎಂಟನೇ ಒಂದು ರೂಪಾಯಿ ಕೊಟ್ಟಾಳಮ್ಮ ಅಲ್ಲಿ, ಹೌದೇನ?
ಹಾ, ಮೊಮ್ಮಕ್ಳಿಗೆ ನಮಗಲ್ಲ ಫ್ರಿಜರಾಗ ಇಟ್ಟಾರಂತ್ರಿ ತೆಗದು ಹೋಗ ಹೋಗ ಮುಂದ್ ಕೊಟ್ಟೋಕಾರ.
ಹಾಂ ಹಾಂ
ಎಂಟನೇ ನಾಲ್ಕನೇ.
ಪರ್ಪಲ್ ಪರ್ಪಲ್ ಕೊಡ್ತಾರ ನಮಗ ಪರ್ಪಲ್.
ಹಾಂ, ಪರ್ಪಲ್
ಅವ್ರಿಗೆಲ್ಲ ಪಿಂಕ್ ನೋಡಲ್ಲಿ, ನಮಗ್ ಪರ್ಪಲ್ ಒಳಗ ಅದಾವ ಫ್ರಿಜ್ನಾಗ.
ಪರ್ಪಲ್ ಅಂದ್ರೆ Hundred note.
ಏನು ಸ್ಪೆಷಲ್ ಏನಿವತ್ತ? ಪಪ್ಪ ಮನ್ಯಾಗ ಅದಾರ ಅಂತೇಳಿ. ನೀ ಏನ ಮಾಡಾಕತ್ತಿ? ಕೆಲಸ ಜೋರ್ ಐತಿ, ಮದ್ವಿ ಹತ್ರ ಬಂತ ನಮ್ಮ ಮಗಳದ. ಏ ಪೇಂಟ್ ಹಚ್ಚದಾತ ಇದು?
ಇದು ಒಂದ ಹಚ್ಚ ಬಿಡ್ಬೇಕು.
ಬೆಡ್ರೂಮ್ ಅಷ್ಟ ಹಚ್ಚಿರನ? ಇನ್ನು ಅಡ್ಗೆ ಮನೆ ಇದು ಹಾಲು ಹಚ್ಬೇಕಲ್ಲ.
ಹ್ಮ್, ಹಚ್ಚಿಲ್ಲ ಇನ್ನು.
ಬಾಬಾ ಇವತ್ತೇನ ಎಲ್ಲೇ ಹೋಗಿದ್ರನ? ನಾಳೆ ಮತ್ತೆ ಶುರು ಮಾಡಂತಾರೆ. ಆರಾಮದಿರಿ ಅಕ್ಕ?
ಆರಾಮದೇವ್ರಿ.
ಚಲೋ ಆತ್ ನೋಡ್ರಪ್ಪ, ನೀವು ಬಂದದ್ದು ಭಾಳ ಖುಷಿ ಆತ್ರಿ. ನಮ್ಮ ತಮ್ಮನ ಭಾಳ ಖುಷಿ ಆಗೈತ್ರಿ, ಯಾಕಂದ್ರೆ ಫೋನ್ಯಾಗ ಮಾತಾಡ್ತಿದ್ರೆ ಹೋಗತ್ತಮ್ಮನ ಆಂಟಿ ಕಡೆ.
ಅಮ್ಮ, ನಿನ್ ನೋಡಾಕ ನಾವ್ ಅಲ್ಲಿಂದ ಬಂದಿ ನೋಡ.
ನೋಡ ಆಂಟಿ ಪಾಪ ಫೋನ್ಯಾಗ ಮಾತಾಡ್ತಿದ್ರ, ಇವತ್ತು ನೋಡ ನಮ್ಮ ಭೇಟಿ ಆಗ್ಬೇಕಂತೇಳಿ ಪಾಪ ಮಳಿ ಇವತ್ತು ಅದ್ರ ಬೇರೆ ಮಳೆಯಾಗ ಬಂದಾರ.
ಯಾಕ ನಮ್ಮ ಮನಿಯವರು ಸ್ವಲ್ಪ.
ಇದೇನಿದೆ? ವೆಜಿಟೇಬಲ್ ಪಲಾವ್.
ಪಲಾವ್ ಅಲ್ಲ, ಬಿರಿಯಾನಿ.
ಹಾ, ಬಿರಿಯಾನಿ ಮಮ್ಮಿ.
ಬಿರಿಯಾನಿ ಅದ. ಹ್ಞೂ ಬಿಸಿ ಮಾಡಿದೆ ರೀ. ಅದು ಹೆಂಗಪ್ಪ ಅಂತ ಫುಲ್ ಕಡಕ್ ಅದ ನೋಡ್ರಿ ಅದು. ಹೌದೇನ್ರಿ? ಈ ಥರ ಪಳ್ಳದ ನೋಡ್ರಿ. ಇಲ್ಲತ್ತಂದ್ರೆ ಅವು ಪಳ್ಳು ಇದ್ದಿದ್ದಿಲ್ಲ ರೀ, ಕಚ್ಚ ಕಚ್ಚ ಅನ್ನಕತ್ತಿದ್ದು ರೀ. ಈಗ ನೋಡ್ರಿ ಎಷ್ಟು ಪಳ್ಳದ ಹೌದಾ. ಜೋಡಿ ರೊಟ್ಟಿ ಜೋಡಿ ಇದನ್ನ ಒಂದೊಂದು ಉಪ್ಪಿನಕಾಯಿ ಹಚ್ಕೊಂಡು ತಿಂದ್ರಪ್ಪ ಅಂದ್ರೆ ಊಟ ಟೇಸ್ಟ್ ಆಗ್ತತ್ರಿ.
ಇಲ್ಲಿ ನೋಡ್ರಿ, ಈಗ ಲಗ್ನ ಅಂತೂ ಹತ್ತೊಂಬತ್ತು ತಾರೀಕಿಗೆ ಐತಿ. ಲಗ್ನ ಕಾರ್ಡ್ ಬಂದಾವು. ಜರ ಏನು ಮಾಡತ್ತೀರಿ?
ಏ ಅರ್ಶನ ಚಾಚಾ, ಎಲ್ಲಾ ಕಾಡಿಗೂ ಅರ್ಶನ ಹಚ್ಚೋದು.
ಎಲ್ಲ ಕಾರ್ಡಿಗೆ ಅರ್ಶಿನ ಹಚ್ಚಿದ ಮ್ಯಾಗ, ಫಾತ್ಯಾ ಖಾನಿ ಆದ ಮ್ಯಾಗ ಕಾರ್ಡ್ ಕೊಡಾಕ ಸ್ಟಾರ್ಟ್ ಮಾಡೋದು.
ಏ ಫಾತೆ ಕಾನಿ ಫಸ್ಟ್ ಆಗೈತಿ ಈಗ.
ಹಾಂ, ಆಗೈತಿ.
ಹಾ, ಈಗ ಎಲ್ಲಾ ಹಾ, ಹಾಲು ಸಕ್ರಿ ಇಟ್ಟು ಆಮೇಲೆ ಆ ಇಲ್ಲ ಇಲ್ಲ, ಕಾರ್ಡ್ ಮುಂದ ಹಾಲು ಸಕ್ರಿ ತುಂಬಿ
ಫಾತ್ಯಾ ಖಾನಿ ಆದ ಮ್ಯಾಗ ಅರ್ಶಿನ ಹಚ್ಚೋದೇನ ಈಗ? ಹಾಂ, ಯಾರಿಗೆ? ಸಪ್ಯಾಗ ಸಪ್ಯಾಗ ಏ
ನೀರಿಟ್ಟು ಕಾಡಿಟ್ಟು ಪಾಠ ಆಗೈತಿ ಈಗೆಲ್ಲ.
ಇಲ್ಲಿ ನೋಡ್ರಿ, ಎಲ್ಲರ್ಕಿಂತ ಹೆಚ್ಚಿಗೆ ಕೆಲಸ ಯಾರು ಮಾಡಾಕ್ತಾಳ್ರಿಪ್ಪ ಅಂದ್ರೆ ಇರ್ತಾವ ನೋಡ್ರಿ ಅಮ್ಮು. ಅಲ್ಲ ಅಮ್ಮ?
ಇಲ್ಲಿ ಚಿನ್ನರ ಚಿಲಿಪಿಲಿ ಆಮಂತ್ರಣ ಅಂತ ಏನೈತಲ್ರಿ, ಅವ್ರಷ್ಟು ಇವ್ ಕೆಲಸದಾಗ ಬಿಸಿ ಅದಾರ.
ಹಾ, ಐತೆನ ಇಲ್ಲಿ? ಕರ್ಮ ಕಾರ್ಡ್ ಮ್ಯಾಗ ಐತಿ.
ಅಲ್ಲಿ ಬರ್ದಾನ ಸಿಮ್ರನ್ ಅಲಿಶಾನ್.
ಓ, ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲ ಐತಿ ನೋಡ್ರಿ, ಚಿನ್ನರ ಚಿಲಿಪಿಲಿ ಆಮಂತ್ರಣ ಅಂತ್ರಿ. ವಾವ್, ಸ್ಪೆಷಲ್ ಕಾರ್ಡ್, ಸ್ಪೆಷಲ್ ವ್ಯಕ್ತಿ ಮದ್ವಿ ನೋಡ್ರಿ. ಇಲ್ಲಿ ಮದುಮಗಳು ತನ್ನ ಕಾರ್ಡ್ ತಾನ ಪ್ಯಾಕಿಂಗ್ ಮಾಡಾಕತ್ತಾಳ.
ಫಸ್ಟ್ ಕಾರ್ಡ್ ನಮ್ ಸಬ್ಸ್ಕ್ರೈಬರ್ಗೆ ಹಾಕು, ತೋರ್ಸ್ಬಿಡುವ ಎಲ್ಲರಿಗೂ ಬಾ ಅಂತಂತ ಹೇಳ ನೀನ.
ಸಫಿಯಾ.
ಎಲ್ಲಾರು ಪ್ಲೀಸ್ ದಯವಿಟ್ಟು ಬರ್ರಿ, ನಂದು ಮ್ಯಾರೇಜ್ ಐತಿ, ಆಶೀರ್ವದಿಸ್ರಿ ಬಂದ್ ನನಗೂ ನಮ್ಮ ಯಜಮಾನ್ರಿಗೂ.
ಆಶೀರ್ವದಿಸಿ.
ಮುನ್ನ ಏನು ಹೆಂಗ್ ಕುಂತೀವು? ಕಾರ್ಡ್ ಗಿರ್ಡ್ ರಿಪೇರಿ ಮಾಡು, ಕಾರ್ಡ್ ರಿಪೇರಿ ಅಂತ ನೋಡ.
ಸಭ್ಯ ಗಂಡ ಮನೆ ಹೊಂಟ ಅಂತ ಹೇಳಿ ಬೇಜಾರಾಗ್ಬಿಟ್ಟ ಅವಂಗ ಎಲ್ಲಾರ್ಕಿನ್ನ.
ಕಾರ್ಡ್ ಗಿರ್ಡ್ ಹಾಕಿಡ ಪಾಕೆಟ್ನ್ಯಾಗ
ಅಲ್ರಿ, ಸಭ್ಯ ಗಂಡ ಮನೆ ಹೊಂಟ ಅಂತೇಳಿ ನಮ್ ಎಲ್ಲಾರ್ಕಿನ್ನ ಬೇಜಾರ್ ಅವಂಗ ಆಗ್ಬಿಟ್ಟ ಪಾಪ.
ಮುನ್ನಾಗ.
ಅದ್ಕ ಕುತ್ಕೊಂಡಂಗ ಅವ ಹಂಗ.
ಹ್ಮ್
ಪಾಪ ಡೈಲಿ ಬಂದ್ ಮಾತಾಡ್ಸಿದ್ದಾರೆ ಬೆಳಗ್ಗೆ
ಹಾ
ಹೌದು.
ಮುಖ ತೋರಿಸ್ತಿದ್ದ.
ಹಾ.
ಇಲ್ಲಿ ನೋಡ್ರಿ, ಇಲ್ಲಿ ಅರ್ಶಿನ ಹಚ್ಚಾಕತ್ತಾಳ, ಸುಮನ್ ಪ್ಯಾಕಿಂಗ್ ಮಾಡಾಕತ್ತಾಳೆ. ಇಲ್ಲಿ ಶಿಮ್ಮು ಕುಂತ ಎನ್ಸಾಕತ್ತಾಳೆ. ಶಿಮ್ಮು ಎನ್ಸಿದಿ? ಎಷ್ಟದಾವು
ನಾನು ಮಾಡ್ತಾನೆ.
ಎಷ್ಟದಾವ?
Forty five.
Forty five ಅದಾವನ?
ಪಪ್ಪ,
ಹಾಂ, ನೀನು ಮಾಡಿ, ಶಬಾಷ್.
ನಾನು ಮಾಡೀನಿ.
ಏ ಜಯರ, ನಿನ್ ಮಗಳು ನೋಡ ಈಗ ಇಲ್ಲಿ ಹಲ್ದಿ ಆಡಾಕತ್ತಾಳ.
ಊರಿ.
ಇಲ್ಲಿ ನೋಡಿಲ್ಲಿ, ಆ ಲಗ್ನ ಕಾರ್ಡಿಗೆ ಇದನ್ ಮಾಡೋದ್ ಬಿಟ್ಟು ತನ್ನ ತೊಡಿಗೆ ಹಚ್ಕೊಂತ ಕುತ್ಕೊಂಡಾಳ ಅರ್ಶನಾನ.
ಹೌದು, ಹಚ್ಚೋದ್ ನೋಡ್ರಿ ಚಾಚಿ, ಹಚ್ಚೋದ್ ನೋಡ, ನೀ ಅದನ್ನೆಲ್ಲ ನೋಡ್ಬೇಡ.
ಏ ಬಿಡ್ರಿ, ಹಾಕ್ಯಾಂದಾಳ.
ನೋಡ್ ಸಣ್ಣ
ಅದನ್ನ ನೋಡಿ ಹೇಳಕತ್ತೀನಿ ನಾನು, ನಿನ್ ಮಗಳು ಎಲ್ಲಿ ಹಚ್ಚಕತ್ತಾಳವ ಅರ್ಶನ ಅಂತ ಹೇಳಿ.
ಚೂ ಬೆಟ್ಟ ಮೀ ಚೂ ಬೆಟ್ಟ ಮೀ ಅದೇ ಅಲ್ರಿ, ದೊಡ್ಡರಾಗ ನಿಮಗೂ ಬರೋದಿಲ್ಲ, ಹಂಗ ಮಾಡ್ತಾರ ಅವ್ರ ಕೆಲ್ಸ.
ಏಮ್ಮ? ಆ ಹೌದ್ವಾ, ನಾವು ನಮ್ಮಕ್ಕ ಏನೇನು ಮಾಡೇ ಇಲ್ಲ, ಎಲ್ಲ ನಿಮ್ದ ಬೆಳಕ, ನಿಮ್ಮ ಮಕ್ಕಳದ ಬೆಳಕ.
ಪಾತ್ಯಕ್ಕೆ ಎಲ್ಲ ತಯಾರಿ ಮಾಡೋದು ಎಲ್ಲ ಅವ್ರದ. ಇವತ್ತು ಅವ್ರ ಅಂಟಿ ಮದ್ವೆಗ ಎಲ್ಲ ಹಿರಿತನ ಅವ್ರದ ನೋಡ್ರಿ.
ಹೌದಾ? ಹ್ಮ್ ಹೌದ್ವಾ.
ಹಾ,
ಇವ್ರದ ಈಗ ಹಿರತನ, ನಾಳೆಲ್ಲ ಇವ್ರದ ಮುಂದೆ, ನಮ್ದೇನಿಲ್ಲ ಇಲ್ಲಿ ಬಿಡಂಕ, ನಾವು ಆರಾಮ್ ಕುತ್ಕೊಳ್ಳೋದನ್ನ.
ಎಲ್ಲ ಇಲ್ಲ ಇಲ್ಲ ಇಲ್ಲ, ನೀವ್ ಐದ್ ಜನ ಇದಿರಲ್ಲ, ಹಿಂದಿನ ಚೇರ್ನಾಗ ಆರಾಮ್ ಕುಂದ್ರಿ.
ಹಾಂ, ಹಿಂದಿನ ಚೇರ್ನ್ಯಾಗ
ಏ ಮುಂದಿನ ಚೇರ್ನಾಗ
ಸಭ್ಯ ನೋಡ್ದಾವ ನಿನ್ ಮಗ ಮದ್ವೆಯಾಗ ಹಿಂದಿನ ಚೇರ್ನಾಗ ಕುಂದ್ರಬೇಕಂತ ನಾವು, ಹೌದಾ?
ಇಲ್ಲೇ ಫಸ್ಟ್ ಐದ್ ಚೇರ ಇವ್ರಿಗ್ಲೆ, ನಮ್ ದಾದಿ ಐದ್ ಸೊಸ್ತ್ಯಾರಿಗೆ ಫಸ್ಟ್ ಐದ್ ಚೇರ್ ಇವ್ರಿಗೆ.
ಹ್ಮ್ ಹ್ಞೂ ಮತ್ತೆ ಹಂಗನ್ನ. ಹ್ಞೂ ಅದು ಲಾಸ್ಟ್ ಮಗಳ ಮದ್ವಿಗೆ ನಾವ ಫಸ್ಟ್.
ಏ ಹೌದೌದು, ಕುಂದ್ರಿ ಚಾಚಿ, ಫಸ್ಟ್ ಕುಂದ್ರಿ. ಆಮೇಲೆ
ನಾವಂತ್ರ ನೋಡುವ ನಮ್ಮ ಸಫಿಯನ್ ಮದ್ವೆ ಒಟ್ಟ ಅಳಂಗಿಲ್ವ, ಯಾಕ ನಮ್ಮ ಸಫಿಯಾ ಇಲ್ಲೇ ಇರ್ತಾಳ.
ಯಾರು ಹಾಕೊಳ್ರಿ ನೋಡು.
ನೆನಪಾತಂದ್ರ ಓಡೋಡ್ ಹೋಗೋದು ನೋಡದ, ಓಡೋಡ್ ಹೋಗೋದು ನೋಡ್ ಬರೋದ. ನಾವಂತ್ರ ಅಳಲ್ವ.
ಯಾರು ಅದನ್ನ ಹೇಳತ್ತೀರಿ?
ಈ ಮೂರ್ ಮಗಳು ಮಕ್ಳು ಮದ್ವೆಯಾಗ ಅತ್ತ ಸಾಕಾಯತ್ ನಮ್ಗ.
ಬ್ಯಾ ಬ್ಯಾಡ್ರಿ
ಈ ಸರ ಖುಷಿ ಖುಷಿಲಿಂತ್ರ ಕಳ್ಸದನ ಸಫಿಯಾಗ. ನೀ ಏನ್ ಮಾಡ್ತಿ ಜಯರ?
ಅಮ್ಮು ಚುಪೆಟ್ ಮಾ.
ಆ ಜರ, ನೀ ಏನ್ ಮಾಡ್ತಿ? ಅಳಂಗಿಲ್ಲ? ಮತ್ತೇನೋ ಅಂದೆ ಆಗಲ್ಲ, ಅದ ಸ್ನ್ಯಾಕ್ ಚಾಟ್ನಾಗ ಏನೋ ಮಾಡ.
ಏನಂದೆ? ಹ್ಞೂ, ಸ್ನ್ಯಾಪ್ ಚಾಟ್ನಾಗ ವಿಡಿಯೋ ಐತಲ್ಲ ಹೇಳೋದು, ಅದನ್ನ ಮಾಡಿ ಸ್ಟೇಟಸ್ ಇಡ್ತೇನೆ.
ಹ್ಮ್ ಪಾಪ ಜರ ಎಷ್ಟ ತಗೋಡ ಅನ್ಬೇಕು ನೋಡ, ಹೌದಿಲ್ಲ ನೋಡ್ದಾರ.
ಇಲ್ಲಿ ನಗ್ನಗ್ತಾನ ವಿಡಿಯೋ ಮಾಡಿದ್ರಲ್ಲ ಅತ್ತಂಗ್ ಬಂದಿರ್ತೈತಿ.
ಹೌದ್ವಾ? ಆಗಿಲ್ಲ ನಜ್ಮಾ, ನಜ್ಮಾ, ಏ ನಜ್ಮಾ ಬಾರ ಒಳಗ, ನಿನ್ ಮಗಳದ ಆತ್ ಬಿಡ ಎಲ್ಲ.
ಅಮ್ಮು.
ಆಮ ಇರಮ್ಮ ಅಂದರಾಯ.
The next day.
Sania ಎದ್ರೆ ಎದ್ದು ಮತ್ತೆ ಚಾ ಕುಡಾಕತ್ತಿದ್ರನ ಇವ್ರು.
ಹ್ಞೂ ಹ್ಞೂ
ತಮನ್ನ ಹ್ಞೂ ಅಲ್ಲಿ ಕುಂತಾಳನ ಆಕೆ.
ಕುಂತಾಳ ನೋಡಿ.
ಚಾ ಕುಡ್ದೆ ಹೆಂಗೆ ಕುಡಿಯಾಕತ್ತಿ?
ಇದೇನು ಚಾ ಮತ್ತಿದು
ಹೌದನ? ಸನ್
ಚಾ ಆದ್ಮೇಲೆ ಹೇಳೋದು ಎಲ್ಲ.
ಏನಂತ?
ಚಾ ತಿನ್ರಿ, ಅದೇ ತಿನ್ರಿ, ನಾಷ್ಟಾ ತಿನ್ರಿ ಅಂತ ಅನ್ನೋದು.
ನಿಂದು ಚಾ ಕುಡ್ದ್ಮೇಲೆ ಕೇಳ್ತೇನೆ ಎಲ್ಲಾರ್ಗ.
ಹ್ಮ್.
ಹ್ಞೂ ನೋಡ್ರಿ ಆಕಿ ಚಾ ಎಲ್ಲ ಕುಡ್ದ್ಮೇಲೆ ಹೇಳಿ ಕೇಳ್ತಾಳಂತ್ರಿ ಎಲ್ಲಾರ್ಗ. ಈಗ ನಾ ಇಲ್ಲಿ ಅವಲಕ್ಕಿ ಮಾಡಾಕತ್ತೀನಿ ರೀ ನಾಷ್ಟಕ್ಕೆ. ನೀವು ತಿಂತೀರಿ ಇಲ್ಲ ಅವಲಕ್ಕಿನ? ಈಗ ನೀವು ತಿಂತೀರಂದ್ರೆ ನಾವು ಜಾಸ್ತಿ ಮಾಡ್ತೀನಿ ಅಂತ ಮತ್ತೆ ಹುಳಿ ತೆಗೆದಿರ್ತೀನಿ ಆಮೇಲೆ ಮಾ ಹ್ಞೂ ಅವಲಕ್ಕಿ ಮಾಡಾಕ ಇಲ್ಲೆಲ್ಲ ಉಳ್ಳಾಗಡ್ಡಿ, ಟಮಾಟಿ ಹಣ್ಣು, ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡೀನಿ ರೀ.
ನನಗೆ ನನಗೆ ಬೇಕು.
ಪಟ ಪಟ ಅಂತೇಳಿ ಅವಲಕ್ಕಿ ಮಾಡಿಬಿಡಣ್ರಿ. ಅಂತ ನೋಡ್ರಿಪ್ಪ, ನಾಷ್ಟ ಅಂತೂ ಮಾಡಿದ್ವಿ ರೀ ಈಗ ಎಲ್ಲಾರ. ಈಗ ನಾಷ್ಟ ಮಾಡಿ ನಾವು ಎಲ್ಲಿ ಹೊಂಟಿವಪ್ಪ ಅಂತಂದು ಹೇಳಿದ್ರೆ ಗಣೇಶ್ ಪೇಟೆಗೆ ಹೊಂಟೀವಿ ರೀ. ಅಲ್ಲಿ ಯಾಕೆ ಹೊಂಟಿವಪ್ಪ ಅಂದ್ರೆ ಅಲ್ಲಿ ಒಂದು ದವಾಖಾನೆ ಐತ್ರಿ, ಹಾಗಾಗಿ ದವಾಖಾನೆಗೆ ಹೊಂಟೀವಿ ರೀ. ಮತ್ತು ಎದಕ್ಕೆ ಏನು ಅನ್ನೋದನ್ನು ನಾನು ನಿಮಗೆ ನಿಮ್ಮ ಜೋಡಿ ಶೇರ್ ಮಾಡ್ಕೊತೀನಿ. ಬಂದಾದ್ಮೇಲೆ ಆದ್ರೂ ಮಾಡ್ಕೊತೀನಿ, ಅಥವಾ ಅಲ್ಲಿ ಹೋದ್ಮೇಲೆ ಆದ್ರೆ ಇದಕ್ಕೆ ಬಂದಿದ್ವಿ ಇಂಥ ದವಾಖಾನೆ ಇದೆ ಅಂತಂದು ಹೇಳ್ತೀನಿ ರೀ ನಾನು ಫ್ರೆಂಡ್ಸ್. ಹಂಗಾಗಿ ಈಗ ನಮ್ಮ ಮನೆಯವರು ನಾನು ಹೊಂಟೀವಿ ರೀ ಆ ದವಾಖಾನೆ ಒಳಗೆ. ಹೋಗಿ ಬರೋಣ್ರಿ. ನನಗಂತೂ ಏನು ಮಾತಾಡ್ಬೇಕು ಏನು ಬಿಡು, ನನಗಂತೂ ಭಾಳ ಅಂದ್ರೆ ಭಾಳ ಬೇಜಾರು ಆಗ್ಬಿಟ್ಟತ್ರಿಪ್ಪ. ಯಾಕೆ ಹಿಂಗೆ ನಮ್ಮ ಜೊತೆನ ಯಾಕೆ ಈ ಥರ ಆಗಾಕತ್ತೈತಿ ಅನ್ನೋದನ್ನು ನನ್ಗೆ ಗೊತ್ತಾಗೋಲ್ತು ರೀ. ದೇವ್ರು ಯಾಕೆ ಈ ಥರ ಮಾಡ್ತಾನೋ ಏನೋ, ಅದು ಒಂದು ಸಾವಿರ ಅನ್ನಿಸ್ತೈತಿ. ದೇವ್ರು ಏನು ಮಾಡಿದ್ರೆ ಎಲ್ಲದಕ್ಕೂ ಒಳ್ಳೇದು ಮಾಡ್ತಾನೆ, ಇರಲಿ ಅಂತಂದು ಹೇಳಿ ಬರೋದು ಬರಲಿಪ್ಪ ಕಷ್ಟ ಎಲ್ಲ ನಿನ್ನ ದಯ ಒಂದು ಇರಲಿ ದೇವ್ರೆ ಅಂತ ಹೇಳಿ ಈಗ ಸುಮ್ಮನೆ ದೇವ್ರ ಹೆಸ್ರು ತೊಗೊಂಡು ಹೊಂಟೀವಿ ನೋಡ್ರಿ. ಈಗ ಎಳ್ನೀರು ಏನು ಕಾಯಿ ರೀ ಅದು ಟಕ್ ಟಕ್ ಅನ್ನಕತ್ತೈತಲ್ರಿ ಅದು,
ಹಾಂ, ಇಲ್ಲ, ಸ್ವಲ್ಪ ಇದಾಗ್ಬಿಟ್ಟೈತಿ. ಎಳ್ನೀರು ಎಳ್ನೀರು ಬರೋದು ಎಳ್ನೀರು ಬರೋದು ಕಡಿಮೆ ಈಗ.
ಎಲ್ಲ ಬಲ್ತತ್ರಿ ಅದು. ಬಿಸಿಲಲ್ರಿ ಈಗ ಎಷ್ಟು ಸಿಕ್ಕದ ಪುಣ್ಯ ರೀ. ಅವು ಹೆಂಗೊಂದು ಎಷ್ಟು ತುಟ್ಟಿಗೆ ನೋಡಿದ್ರಿಲ್ರಿ, ನಲ್ವತ್ತೈದು ರೂಪಾಯಿ ಅಂತ ಒಂದು ಎಳ್ನೀರಿಗೆ.
ನಲವತ್ತೈದು ರೂಪಾಯಿ ಬಂದಂತ.
ಏನು ಮಾಡ್ತೀರಿ? ಅವು ಎಳೆಯತಿತ್ತಂದ್ರೆ ಪೂರಾ ಅದ್ರೊಳಗೆ ಹಾಲು ಇರ್ತಾವೆ, ಇದು ಪೂರಾ ಕೊಬ್ಬರಿನ ಆಗೈತೆ ಏನೈತೆ ಹೋಲಾಗಿಲ್ರಿ ಅದಿನ್ನು. ಇಲ್ಲೊಂದು ಬ್ಯಾಗ್ ತೊಗೊಂಡೀನಿ ರೀ, ಬ್ಯಾಗ್ ಒಳಗೆ ನೀರಿನ ಬಾಟ್ಲಿ ಇಟ್ಕೊಂಡೀನಿ ರೀ. ಆಮೇಲೆ ಇವೆಲ್ಲ ಅಲ್ಲಿ ತೋರಿಸಿದ್ದು ಗುಳಿಗೆ, ಆಮೇಲೆ ಅದು ಗುಳಿಗೆ ಚೀಟಿ ಅದನ್ನೆಲ್ಲ ತೊಗೊಂಡೀನಿ ರೀ. ಇದು ಎಲ್ಲಿ ತೋರಿಸಿದ್ದು ಅಂತ ಹೇಳಿದ್ರೆ ಮೀರಾಜ್ ಒಳಗೆ ತೋರಿಸಿದ್ವಲ್ಲ ರೀ, ಆ ಗುಳಿಗೆ ಚೀಟಿ ಅವೆಲ್ಲ ಅದಾವೆ ರೀ. ನಿಮ್ಗೆ ಗೊತ್ತಾಗಿರ್ಬೋದು ರೀ ಅವು ಮಿರಾಜ್ ಒಳಗೆ ಅಂತ ಅನ್ನೋದ್ರೊಳಗೆ ಅಂದ್ರೆ ಇವ್ರು ಎದಕ್ಕೆ ಹೊಂಟಾರ, ಎದ್ರ ಬಗ್ಗೆ ಹೊಂಟಾರ ದವಾಖಾನಿಗೆ ಅಂಥೇಳಿ. ಹಾಗಾಗಿ ಇಲ್ಲೊಬ್ರು ಚಲೋ ಅದಾರ ಅಂತ್ರಿ ಡಾಕ್ಟ್ರ, ಇಲ್ಲಿ ಹೋಗಿ ಬರ್ತೀವಿ ರೀ.
ಹ್ಞೂ.
ನೋಡಿರಿ ನಾವು ದವಾಖಾನೆಗೆ ಹೋಗಿ ಮನೆಗೆ ಬಂದಿರಿಲ್ಲ ಅಮ್ಮಾರ ಮನೆಗೆ. ಇಲ್ಲೇ ಬಂದು ಈಗ ಇಲ್ಲೇ ಊಟ ಮಾಡಾಕತ್ತಿದ್ವಿ ನೋಡಿರಿ. ನಮ್ಮ ಅಪ್ಪ ಇದನ್ನು ಮಾಡಿದ್ರೇನು ರೀ, egg biryani, egg chick chicken sixty five ಅಂತ್ರಿ ಇವು. ಮಸ್ತ್ ಆಗೈತೆ ರೀ ಎಗ್ ಬಿರಿಯಾನಿ, ಅವು ಚಲೋ ಆಗ್ಯಾವ ರೀ. ಅದಕ್ಕೆ ಇಲ್ಲೇ ಊಟಕ್ಕೆ ಕೊಟ್ರಿ, ಇಲ್ಲೇ ಊಟ ಮಾಡಿಬಿಡ್ರಿ ಅಂತಂದು ಹೇಳಿ. ಮತ್ತು ಮೀನು ಫ್ರೈನು ಮಾಡ್ಯಾರ, ಚಲೋ ಆಗೈತಲ್ಲಮ್ಮ ಬಿರಿಯಾನಿ ರೀ.
ಚಲೋ ಆಗೈತೆ ನೋಡ್ರಿ, ಮಸ್ತ್ ಆಗೈತಿ.
ಹ್ಞೂ.